ಏನೋ ಪ್ರಾಪರ್ಟಿ ತಂದೆ ತಾಯಿಗಳು ಬಿಟ್ಟು ಹೋಗದೆ ಇದ್ರು ಕೂಡ ನಮ್ಗೆ ಜನ್ಮ ಕೊಟ್ರಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರನ್ನ ಕೊನೆ ತನಕ ನೋಡ್ಕೋಬೇಕಾಗತ್ತೆ ನಾವು ಚಿಕ್ಕ ಮಕ್ಳಿದ್ದಾಗ ನಮ್ಗೆ ಕಂಟ್ರೋಲ್ ಇಲ್ದಲ್ನ ಇರುವಾಗ ಒಳತ್ ಯಾವ್ದು ಅಂತ ಗೊತ್ತಿಲ್ಲದೆ ಇದ್ದಾಗ ತಂದೆ ತಾಯಿಗಳ ಮೇಲೆ ಅಸಹ್ಯ ಮಾಡಿದಾಗ ಅವ್ರ ನಮ್ಮನ್ನ ಸಾಯಿಸ್ಬಿಟ್ರೇನು ಇಲ್ವಲ್ಲ ಈಗ ಅವ್ರು ಆ ಏಜಿಗೆ ತಲುಪ್ತಾರೆ ಎಂಬತ್ ಆಗುತ್ತೆ ಪ್ರಾಸ್ಟ್ರೇಟ್ ಆಗುತ್ತೆ ಇರುತ್ತೆ ಮತ್ತೊಂದಿರುತ್ತೆ ಮಗ್ದೊಂದ್ ತೊಂದರೆ ತಾಪತ್ರೆಗಳಿರುತ್ತೆ ಕಾಲ್ ಕೈ ಕಾಲ್ ಬಿದ್ದೋಗೋ ಅಂತ ಪರಿಸ್ಥಿತಿ ಬಂದಿರತ್ತೆ ಕಂಟ್ರೋಲ್ ಇರಲ್ಲ ಆರ್ಗನ್ಸ್ ಮೇಲೆ ಅಸಹ್ಯ ಪಟ್ಕೊಳಕಾಗತ್ತ ಅವ್ರಂಗೆ ಅಸಹ್ಯ ಪಟ್ಕೊಂಡು ನಮ್ಮನ್ ಬೀದಿಗೆ ತಳ್ಬಿಟ್ರ ಇಲ್ವಲ್ಲ ಸಾಕದ್ರು ತಾನೆ ರಾತ್ರಿ ಇಡೀ ಎದ್ದೋಳು ನೋಡ್ಕೊಂಡ್ಲು ತಾನೆ ಜ್ವರ ಬಂದಿದ್ರಾಗ ನಮ್ಮಮ್ಮ ಅನಿಸ್ಕೊಂಡು ಮನದಿನ ಕೆಲ್ಸಕ್ಕೆ ರಜೆ ಹಾಕದ್ಲೇನು ಇಲ್ಲ ಈ ಮಗುನು ಇಟ್ಕೊಂಡು ಆ ಅನಾರೋಗ್ಯದ ಮಗುನು ಇಟ್ಕೊಂಡು ಒದ್ದಾಟ ಮಾಡ್ಕೊಂಡು ಸಾಕದ್ಲು ತಾನೆ ಅದೆಲ್ಲ ನೆನೆಸ್ಕೊಬೇಡ್ವಾ ಅವ್ರು ಬಿಟ್ಟೋದ್ ಪ್ರಾಪರ್ಟಿಗ್ ಮಾತ್ರ ನಾ ಅಲ್ಲಾಟೆ ಇದೇ ರಾವ್ ಒಂದ್ ಇಪ್ಪತ್ ಲಕ್ಷ ಸಾಲ ಮಾಡ್ಬಿಟ್ಟಿದ್ರು ಅಂತ ಇಟ್ಕೊಳ್ಳಿ ಯಾವ ಹೆಣ್ಮಕ್ಳು ಮುಂದೆ ಬಂದು ತೀರ್ಸಿದಿರಿ ಹೇಳಿ ಹೇಳ್ರೆ ಗಂಡ್ಮಕ್ಳು ತೀರ್ಸ್ಬೇಕವ್ರು ಅಂತ ಹೇಳ್ತಾರೆ ಯಾರು ತೀರ್ಸಿದಿರಿ ಹೇಳಿ ಅದೇ ಅಕ್ಕನ್ ಮಗಳ ತಂಗಿ ಮಗಳು ಇವ್ರದ್ದು ಮದ್ವೆ ಆಯ್ತು ಅಂತಂದ್ರೆ ಅಕ್ಕ ಅಕ್ಕ ಅಥವಾ ತಂಗಿ ಮಕ್ಳು ತಂಗಿ ಮದ್ವೆ ಆಯ್ತು ಅಂದ್ರೆ ಆ ಗಂಡು ಹುಡುಗ ಆದವನು ಒಂಚೆ ಮೇಲಕ್ಕೆ ಎತ್ಕೊಟ್ಟು ಕೊಟ್ಕೊಂಡು ಊರೆಲ್ಲ ಓಡಾಡಿ ಬಡಿಸೋದ್ರಿಂದ ಹಿಡಿದು ಎಂಜಲ್ ಲೋಟ ತೆಗೆಯೋದ್ರಿಂದ ಎಲ್ಲ ಮಾಡಿರ್ತಾರೆ ಹೆಣ್ಮಕ್ಳು ಏನ್ ಮಾಡಿದ್ದಾರೆ ಗಂಡ್ಮಕ್ಳು ಮದುವೆನಲ್ಲಿ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಟುಕ್ಕು ಟಪ್ಪು ಅಂತ ಓಡಾಡ್ಕೊಂಡು ನಿಂತು ಬಿಟ್ಟಿರ್ತಾರೆ ಆ ಅವ್ರು ಹೇಳ್ತಾರೆ ಊರವರಲ್ಲ ಗಂಡ್ಮಗು ನೀನು ನಿನ್ ತಂಗಿ ಮದುವೆ ಮಾಡ್ಬೇಕು ನಿನ್ ಮನೆ ಮನ್ತನದ್ ಕಾಪಾಡಬೇಕು ಅಂತ ಆ ಸಿಸ್ಟಮ್ನ ಆ ಸೊಸೈಟಿನ ಬರೇ ಒಂದು ಸೆಕ್ಷನ್ ಸಿಕ್ಸ್ ಹಾಳು ಮಾಡ್ಬಿಡ್ತು ಲುಕ್ ಅಟ್ ಚೈನಾ ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಅಂದ್ಬಿಟ್ಟು ದಿ ಗೌರ್ಮೆಂಟ್ ಪೋಟ್ ಸರ್ಟ್ ಅಂಡ್ ರಿಸ್ಟ್ರಿಕ್ಷನ್ಸ್ ಟುಡೇ ದರ್ ಈಸ್ ಪಾಪ್ಯುಲೇಷನ್ ಡಿಕ್ರೀಸ್ ಚೀನಾ ಇಸ್ ಫೀಲಿಂಗ್ ಡಿಫಿಕಲ್ಟಿ ಜಪಾನ್ ಚೀನಾ ಇಲ್ಲೆಲ್ಲಾನು ಮುದುಕರೆ ತುಂಬ್ಕೊಂಡ್ಬಿಟ್ಟಿದ್ದಾರೆ ಇವಾಗ ಚೈನಾದವರು ಹೇಳ್ತಾರೆ ಮೂರನೇ ಮಕ್ಕಳು ಮಾಡ್ಕೊಂಡ್ರೆ ಗೌರ್ಮೆಂಟ್ ಕೆಲಸ ಕೊಡ್ತೀವಿ ಅಂತ ದಿಸ್ ಇಸ್ ದಿ ರಿಸಲ್ಟ್ ಸೊ ಅದನ್ನ ನ್ಯಾಚುರಲ್ ಆಗಿ ಆಗಕ್ ಬಿಟ್ಬಿಡ್ಬೇಕು ಗೊತ್ತಾಯ್ತಲ್ಲ ಹುಲಿ ಒಂದ್ ಮರಿನೋ ಎರಡ್ ಮರಿನೋ ಮೂರ್ ಮರಿನೋ ಹಾಕುತ್ತೆ ಕಾಡ್ನಲ್ಲಿ ಜಿಂಕೆ ಹನ್ನೆರಡು ಮರಿ ಹಾಕುತ್ತೆ ಲೈಫ್ ಸೈಕಲ್ ಅಲ್ವಾ ಫರ್ಮಟೇಶನ್ ಕಾಂಬಿನೇಷನ್ ಹಾಕೊಂಡ್ರೆ ಅಷ್ಟು ಹುಳಿಗೆ ಅಷ್ಟು ಜಿಂಕೆ ಅಷ್ಟು ಹುಳಿಗೆ ಅಷ್ಟು ಕಾಡ್ಕೊಣ ನಾವು ಆಲ್ಟರ್ ಮಾಡಕ್ ಹೋಗ್ಬಾರ್ದದ ಅದನ್ನ ಬಿಡ್ಬೇಕು ಅಷ್ಟಕ್ಕೆ ನನ್ಗೆ ಏನಿಲ್ದೆ ಹೋದ್ರು ನಿಮ್ಮನ್ನ ಈ ಭೂಮಿಗ್ ತಾನೆ ಈಗಿನ ಕಾಲದ ಮಕ್ಳು ಕೇಳ್ತಾರಲ್ಲ ಅವೆಲ್ಲ ಏನೋ ಟಿವಿ ಸೀರಿಯಲ್ಗೆ ಪಿಕ್ಚರ್ಗೆ ಚೆನ್ನಾಗಿರುತ್ತೆ ನಿಮ್ ಚೀಟೆಗೆ ನೀವು ನಮ್ಮನ್ನ ನುಟ್ಸುದ್ರಿ ನಾವೇ ನುಡ್ಸುವಂತ ಅಪ್ಲಿಕೇಶನ್ ಹಾಕೊಂಡಿದ್ವಾ ಅಂತ ಅದೇ ಮಾತನ್ನ ಅವನ್ ಮಗಳು ನಾಳೆ ಬೆಳಗ್ಗೆ ಕೇಳಿದಾಗ ಅವನ್ ಮಗ ಕೇಳಿದಾಗ ಅವನ್ ಗೊತ್ತಾಗುತ್ತೆ ನೋವು ಎಷ್ಟು ಅಂತ ಪ್ರೊಕ್ರಿಯೇಷನ್ ಈಸ್ ಒನ್ ಆಫ್ ದಿ ఇంపార్టెంట్ సిగ్నిఫికెంట్ ఫ్యాక్టర్ ఆఫ్ ది ఇన్స్టిల్ మ్యారేజ్ గొప్ప పూర్వరూపం పితోత్తర రూపం అంత మాతా పూర్వ రూపం పితోత్తర ఉత్తర రూపం ప్రజాసంధి ప్రజననం సంధానం అంత అనుశాసన ఎస్యర్ ఆగితారు నోడి సో ప్రొక్రీయేషన్ ఈస్ ఆఫ్ ది ఇంపార్టెంట్ అండ్ ఫండమెంటల్ అండ్ సిగ్నిఫికెంట్ ఫ్యాక్టర్ ఆఫ్ ఎ ఇన్స్టిూషన్ కాల్డ్ మ్యారేజ్ ಅದರ್ವೈಸ್ ಒನ್ ಡೇ ದಿ ಹೋಲ್ ಸಿಸ್ಟಮ್ ವಿಲ್ ಕಂಪ್ಲೈನ್ ಎಂಡ್ ಹೋಲ್ ಜನರೇಷನ್ ಎಂಡ್ ಇಬ್ರು ಒಂದೇ ಶಾಲೆಗೆ ಹಾಕಿ ಇನ್ನೂ ಒಂದ್ ಅಜ್ಜೆ ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಆತರ ಡಿಸ್ಕ್ರಿಮಿನೇಷನ್ ಮಾಡು ಅಂತ ಯಾರೂ ಹೇಳಿಲ್ಲ ಯಾಕೆ ಅಂದ್ರೆ ಮಗಳನ ಮುಖಾಂತರ ಕನ್ಯಾದಾನದ ಫಲ ಸಿಗುತ್ತೆ ತಂದೆಗೆ ಇಪ್ಪತ್ತೊಂದು ಪಿತೃಗಳು ಟ್ವೆಂಟಿ ಒನ್ ತಲೆಮಾರು ಇರುತ್ತಲ್ಲ ಅಪಾರ್ಡ್ಸು ಒಂದು ಕನ್ಯಾದಾನದಿಂದ ಅವ್ರಿಗೆ ಏನಾದ್ರು ತಿಥಿ ಪತಿ ಆಗಿಲ್ದೇ ಅವ್ರೆಲ್ಲ ಸೇರ್ತಾರೆ ಅಂತ ನಂಬಿಕೆ ಗಂಡೆತ್ಕೊಂಡ್ರೆ ದನ ಇಸ್ಕೊಳ್ಳೋದಷ್ಟೇ ಹೊರತು ಕೊಡೋದಿಲ್ಲ ಅರ್ಥ ಆಯ್ತಲ್ಲ ಇವೆಲ್ಲ ಇದೆ ಅವೆಲ್ಲ ಇತ್ತು ಮೇನ್ ಸಿಂಧುಲ್ಲ ಲಾ ತೆಗೆದು ನೋಡಿ ಅದೆಲ್ಲ ಎಷ್ಟ್ ಚೆನ್ನಾಗಿ ಡೀಲ್ ಮಾಡ್ತಾನೆ ಅಂತ ರಘಾರಲ್ಲೂ ಇದೆ ಶುಡ್ ರೀಡ್ ದಟ್ ದಟ್ ಪೋರ್ಷನ್ ಅದಕ್ಕೆಲ್ಲ ಅಂಕುಶ ಹಾಕ್ಬಿಟ್ರು ಐವತ್ತಾರಲ್ಲಿ ಆ ಓಲ್ಡ್ ಹಿಂದೂ ಲಾ ನಾಲ್ಕು ಭಾಗ ಕಡ್ದಾಕ್ ಬಿಟ್ರು ಬೇರೆ ಯಾವ ಸಿಸ್ಟಮ್ಗೂ ಟಚ್ ಮಾಡ್ಲಿಲ್ಲ ಟಚ್ ಮಾಡಿದವ್ರು ಬೇರೆ ಅವರಲ್ಲ ನಮ್ಮವ್ರೇ ಗೊತ್ತಾಯ್ತಲ್ಲ ಕೊಡ್ಲಿ ಕಾವು ಮರಕ್ ನೋವು ಅಂತ ಗಾದೆ ಕೊಡ್ಲಿ ಇದೆಯಲ್ಲ ಹ್ಯಾಂಡ್ಲು ದಟ್ ಈಸ್ ಮೇಡ್ ಔಟ್ ಆಫ್ ಮರನೆ ಮರಕ್ ನೋವು ಅದರಿಂದ ತನ್ನೇ ಹೊಡಿತಾನು ಸೊ ನೋ ಅದರ್ ನೋ ಅದರ್ ಪರ್ಸನಲ್ ಲಾ ಸಿಸ್ಟಮ್ ವಾಸ್ ಟಿಂಕರ್ಡ್ ಇನ್ ದಿ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಇಟ್ ಇಸ್ ಓನ್ಲಿ ದಿ ಹಿಂದೂ ಲಾ ನಮ್ಗೇನಾಯ್ತದೆ ಅಂತಾನೆ ಗೊತ್ತೇ ಆಗ್ಲಿಲ್ಲ ಆಗಲೋ ರಾತ್ರಿ ಹೊಸ ಕಾನೂನು ಬಂದ್ಬಿಡ್ತು ತಿಳಿತೋ ಇಲ್ವೋ ಹೆಣ್ಮಕ್ಳು ನಮ್ಮವ್ರೆನೇನೆ ನಮ್ಮ ಜೊತೆಗೆ ಹೊರಹುಟ್ಟದವರು ಕಷ್ಟಕ್ಕಾಗೋರು ಬೆನ್ನಿಗೆ ಬಿದ್ದವರು ಬಾಂಧವ್ಯ ಕಿತ್ತಾಕ್ ಕೊಟ್ಟವಲ್ಲ ಹೋಗೇ ಅಪ್ಪನ ಮನೆಯಿಂದ ಏನ್ ತಂದಿ ಅಂತ ಹೊಸ ಕಾನೂನು ಬಂದಿದ್ಯಂತೆ ಅಂತ ನೋಟಿಸ್ ಕೊಡು ಅಂತ ಓ್ರು ನೋಟಿಸ್ ಬಂತು ಪಾಪ ಇವನ್ ನಂಬ್ಕೊಂಡ್ ಬಂದಿದ್ಲಲ್ಲ ಎಂಡ್ತಿ ಅವಳು ಯಾಕೆ ಸಪ್ಪಗಿದಿರಿ ಏನಾಯ್ತು ಅಂತ ಕೇಳ್ಬೇಕು ರಾತ್ರಿ ಇಲ್ಲ ಹಿಂಗೆ ನಿನ್ನ ಅತಿಗೆ ನಾದಿನಿ ಈ ತರ ನೋಟಿಸ್ ಕಳ್ಸಿದ್ದಾರೆ ಅಂತ ಯಾಕಂತೆ ಅಂತ ಹಿಂಗ ಹಿಂಗೆ ಅಂತ ಎರಡು ದಿನ ಸುಮ್ನಿದ್ದ ಗಂಡ ಮೂರನೇ ದಿನ ಯಾಚನೆ ಮಾಡ್ದ ನಿಮ್ಮಪ್ಪನ ಮನೇಲಿ ಏನೇನಿದೆ ಅಂತ ఈ క్లైప్ లయర్ ఆ కెండెంటు ఈ కడ డిఫెండెంట్ లయర్ అక్కడే కడ ప్లైంటీప్ సరిహయ్ ఇల్ తప్పు ఇవరే గొప్పలా